ಸರಸ್ವತಿಗೆ ನಾಲ್ಕು ಕೈಗಳಿವೆ. ವರದಾನ, ಅಭಯದಾನ, ಅಕ್ಷಯ ಪಾತ್ರೆ ಮತ್ತು ಪುಸ್ತಕ ಅಂತ ಹೇಳ್ತಾರೆ. ಆದಿಶಕ್ತಿ ಸ್ವರೂಪಿಣಿ, ವಾಕ್ಶಕ್ತಿ ಸ್ವರೂಪಿಣಿ, ಕವಿತಾಶಕ್ತಿ ಸ್ವರೂಪಿಣಿ, ದಿವ್ಯಶಕ್ತಿ ಸ್ವರೂಪಿಣಿ, ಭವ್ಯ ಶಕ್ತಿ ಸ್ವರೂಪಿಣಿ ಅಂತ ಆಕೆಯನ್ನು ನಾವು ಆರಾಧನೆಯನ್ನು ಮಾಡ್ತೇವೆ. ವಿದ್ಯೆ ಒಲಿದಿರುವುದರಿಂದ ಶಾರದೆಯ ಗಂಡ ಬ್ರಹ್ಮ ಅಂತ ಹೇಳ್ತಾ ಇದ್ದಾರೆ. ಇದೇ ವೈಶಿಷ್ಟ್ಯ, ಅನ್ಯೋನ್ಯತೆ ಅವರಿಬ್ಬರಲ್ಲಿ. ಲಕ್ಷ್ಮೀ ಮತ್ತು ಸರಸ್ವತಿ ಚಂಚಲೆಯರು ಅಂತ ಹೇಳ್ತಾರೆ. ಹಾಗಾಗಿ ಅವರನ್ನು ಹೊಂದುವುದು ಸುಲಭ ಅಂತ ಹೇಳ್ತಾ ಇದ್ದಾರೆ. ಅಂತಹ ಶಾರದೆಯನ್ನು ಒಲಿಸಿಕೊಳ್ಳುವಂತಹ ಅನೇಕ ನಾಮಾವಳಿಗಳಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಎಂಬಂತೆ ಪುರಾಣದ ಒಳಗಿರುವಂತಹ ವಿಷಯಗಳನ್ನೆಲ್ಲ ದೇಹದೊಳಗೆ ಸಂಬಂಧಿಸುವ ಹಾಗೆ ಕಾಣ್ತೀವಿ ನಾವು. ಹೇಗಪ್ಪ ಅಂದರೆ, ಆಕೆ ಮಹಾಕಾಳಿಯಾಗಿ ಇಡಾನಾಡಿಯಲ್ಲಿ ಇರ್ತಾಳೆ, ಆಕೆಯೇ ಮಹಾಲಕ್ಷ್ಮಿಯಾಗಿ ಪಿಂಗಳ ನಾಡಿಯಲ್ಲಿ ಇರ್ತಾಳೆ, ಆಕೆಯೇ ಮಹಾ ಏಕವೀರ ಅನ್ನಿಸ್ಕೊಂಡು ಸುಷುಮ್ನಾ ನಾಡಿಯಲ್ಲಿ ಇರ್ತಾಳೆ ಅಂತ ಹೇಳ್ತಾರೆ. ಹೀಗಾಗಿ ಆ ಮಂತ್ರಕ್ಕೂ ದೇವಿಗೂ ಯಾವ ಭೇದವೂ ಇಲ್ಲ ಅನ್ನೋದನ್ನು ನಾವು ದೇವಿ ಕಥೆಯಲ್ಲಿ ನಾವು ಕೇಳ್ತಾ ಹೋಗ್ತೇವೆ. ಅದರಲ್ಲಿ ಮೂರು ಚರಿತ್ರೆಗಳಿವೆ. ಒಂದನೆಯ ಚರಿತ್ರೆ ಮಹಾಕಾಳಿಗೆ ಸಂಬಂಧಿಸಿರುವುದು, ಎರಡನೆಯ ಚರಿತ್ರೆ ಮಹಾಲಕ್ಷ್ಮಿಗೆ ಸಂಬಂಧಿಸಿರುವುದು, ಮೂರನೆಯ ಚರಿತ್ರೆ ಮಹಾಸರಸ್ವತಿಗೆ ಸಂಬಂಧಿಸಿರುವುದು. ಸಾವರ್ಣಿ ಮನ್ವಂತರದಲ್ಲಿ ನಡೆದ ಕಥೆ ಇದು ಅಂತ ಹೇಳ್ತಾರೆ. ಒಂದನೆಯ ಚರಿತ್ರೆಯಲ್ಲಿ ಮಧುಕೈಟಭರ ಸಂಹಾರ ಕಾಳಿಯಾಗಿ ತಾಮಸ ಶಕ್ತಿಯಿಂದ, ಎರಡನೆಯ ಚರಿತ್ರೆ ಮಹಿಷಾಸುರನ ಸಂಹಾರ ಮಹಾಲಕ್ಷ್ಮಿಯಾಗಿ ರಜೋಗುಣದಿಂದ, ಅದಾದ ಮೇಲೆ ಮೂರನೆಯ ಚರಿತ್ರೆ ಶುಂಭ ನಿಶುಂಭರ ಸಂಹಾರ, ಅದು ಸರಸ್ವತಿ ಸತ್ವ ಚರಿತ್ರೆಯಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಇದು ದೇವಿ ಮಹಾತ್ಮೆಯಲ್ಲಿ ಬರುವಂತಹ ವಿಚಾರ. ಈಗ ಆ ಮಹಾತಾಯಿಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರರ ಜನನ ಹೇಗಾಯಿತು ಅನ್ನೋದನ್ನು ದೇವಿ ಮಹಾತ್ಮೆ ನಮಗೆ ತಿಳಿಸಿಕೊಡುತ್ತೆ. ಆ ಕಥೆಯಿಂದ ಮುಂದುವರಿಯುತ್ತೆ ಈಗ. ವರದೆ ದೇವಿಯು ಮುದದಿ ಶತಕೋಟಿಯೋಜನದ ಮೆರೆವ ಬ್ರಹ್ಮಾಂಡವನು ಅಜಾಂಡವಂ ಸೃಷ್ಟಿಸುತ್ತ ಹರುಷದಿಂ ಹರುಷದಿಂ ಕಾಲಯಾಪನೆಗೈದು ಸತ್ವ ರಜ ತಮರೆನಿಪ ಗುಣಪೂರ್ಣರಂ ಸ್ಮರಣ ಮಾತ್ರರೇ.
ಬ್ರಹ್ಮ ಹರಿ ಶಿವರುಗಳನ್ನೆಲ್ಲ ವರಸುತರನಾಗಿಸುತ್ತ ಪಾಡಿ ಜೋಗುಳ ತೂಗಿ ತಿರೆಗೆ ತಂದಿರಿಸುತ್ತ ಯಾರಿಗೂ ಕಾಣದೊಲು ಮರೆಯಾದಳು. ಲೋಕಮಾತೆಯ ಸೃಷ್ಟಿ ಅಪರಿಮಿತ ಅಂತ ಹೇಳ್ತಾರೆ. ಇದನ್ನೇ ವಿಭೂತಿ ಅಂದರೆ ಐಶ್ವರ್ಯ, ಸೃಷ್ಟಿಯ ವೈಶಿಷ್ಟ್ಯ ಅಂತ ಹೇಳ್ತಾರೆ. ಬೃಹದಾಕಾರದಲ್ಲಿ ನೋಡಿದರೆ ಮಾತ್ರ ನಮಗೆ ಗೋಚರವಾಗತ್ತೆ. ಅಂತಹ ಮೂರು ಮಕ್ಕಳನ್ನು ಸತ್ವ ರಜ ತಮ ಮೂರು ಗುಣಗಳಿಂದ ಬ್ರಹ್ಮ ಹರಿ ಮತ್ತು ಶಿವರನ್ನು ಆಕೆ ಮಕ್ಕಳನ್ನಾಗಿ ಸ್ಮರಣೆ ಮಾತ್ರದಿಂದ ಪಡಿತಾಳೆ. ಆ ಮಕ್ಕಳಿಗೆ ಹಾಡು ಹೇಳಿ ಜೋಗುಳವನ್ನು ಹಾಡಿ ಕೆಲವು ದಿವಸ ಆದ ಮೇಲೆ ಆ ಮಕ್ಕಳಿಗೆ ಕಾಣದಂತೆ ಮರೆಯಾಗಿ ಆ ಮಹಾತಾಯಿ ಹೊರಟೋಗ್ತಾಳೆ. ಮಕ್ಕಳಿಗೆ ಆಶೀರ್ವಾದ ಮಾಡ್ತಾಳಂತೆ. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತ ಹೇಳಿ ಹಾಡು ಹೇಳದ್ಲು ಅಂತ ಹೇಳಿ ಕವಿಗಳು ಬರೀತಾ ಇದ್ದಾರೆ. ವಿಧಿ ವಿಧೇಯರಗ್ರೇಸರೆ ಅಂತ ಆಕೆನ ಹೊಗಳ್ತಾರೆ. ವೇದಾರ್ಥ ಬಲ್ಲವಳು ಆಕೆ. ಜ್ಞಾನಿಗಳ ಹೃದಯದಲ್ಲಿ ಬುದ್ಧಿಯಾಗಿ, ಸಾಧುಗಳ ಶ್ರದ್ಧೆಯಾಗಿ, ಸತ್ಕುಲ ಪ್ರಸೂತರಲ್ಲಿ ಲಜ್ಜೆಯಾಗಿ ಇರುವಂತಹ ಮಹಾತಾಯಿ ಕಾಣದೇ ಇದ್ದಾಗ ಈ ಮೂವರು ತಬ್ಬಲಿಗಳಾಗ್ತಾರೆ. ಆಗಳ್ ಅವರು ಮೂವರು ತಬ್ಬಲಿಗಳಾಗಿ ಇಳೆಯೊಳ್ ಮೈಗೆ ಪರಿವಿಲ್ಲದೆಯೇ ಸುತ್ತಿ ಸುತ್ತಿ ಬೆಂಡಾಗುತ್ತ ಹೇಗೆ ನಮಗೆ ಇನ್ನು ಗತಿ ಎಂದು ಪರಿತಪಿಸುತ್ತ ಅಲೆದಲೆದೋ ಕಂಗೆಟ್ಟಿರೇ.
ಆಗ ಬಾನುಲಿಯೊಂದು ಎಲೆ ಪರಮ ಪುರುಷರೇ, ಹೀಗೆ ನೀವು ಸುತ್ತಿದರೆ ದೇವಿ ಗೋಚರಮಗಳೇ, ಬೇಗ ತಪಗೈರೋ ಅವಳನೊಲಿಸಿಕೊಳ್ಳಿ, ಇಲ್ಲದಿರೆ ಸಾಧ್ಯವಿಲ್ಲ ಎಂದು ಬಾನುಲಿಯು ಒದರಿತು. ಮೂರು ಜನರು ತಬ್ಬಲಿಗಳಾಗಿದ್ದಾರೆ ತಾಯಿ ಇಲ್ಲದೆ. ಹಾಗಾಗಿ ಅವರು ಸುತ್ತಿ ಸುತ್ತಿ ಬೆಂಡಾಗಿ ಹೋಗಿದ್ದಾರೆ. ತಾಯಿ ಗರ್ಭದಿಂದ ಬಂದೊಡನೆ ಮಾತೃ ಪ್ರೇಮ ಅನ್ನೋದು ಬಂದೇ ಬರುತ್ತೆ. ಹುಟ್ಟಿದ ನಾಡು ತಾಯಿನಾಡು ಅನ್ನಿಸ್ಕೊಳ್ಳುತ್ತೆ. ಅಂತಹ ತಾಯಿಯನ್ನು ಕಳೆದುಕೊಂಡಂತಹ ಇವರು ಮೂರು ಜನರು ತುಂಬ ಸಂಕಟವನ್ನು ಪಡ್ತಾ, ಎಲ್ಲೆಡೆ ತಿರುಗುತ್ತಾ ನಡುಗುತ್ತಾ, ನಮಗೆ ಯಾರು ಗತಿ ಅಂತ ಅಲಿತಾ ಇರಬೇಕಾದ್ರೆ ಅಶರೀರವಾಣಿ ಕೇಳಿಸುತ್ತೆ. ಪರಮಪುರುಷರೇ ಅಂತ ಹೇಳಿ ಸಂಬೋಧನೆಯನ್ನು ಮಾಡತ್ತದು. ನೀವು ಹೀಗೆ ಸುತ್ತುತ್ತಾನೇ ಇದ್ದರೆ ನಿಮ್ಮಮ್ಮ ನಿಮಗೆ ಸಿಕ್ಕೋಲ್ಲ. ತಪಸ್ಸನ್ನು ಮಾಡಬೇಕು ಅಮ್ಮನನ್ನು ಒಲಿಸ್ಕೊಳ್ಳೋದಕ್ಕೆ, ಇಲ್ಲದೆ ಹೋದರೆ ಖಂಡಿತ ಸಿಕ್ಕಲ್ಲ. ಯಾಕೆ? ಭೂಮಿಗಿಂತ ತಾಯಿ ಹೆಚ್ಚು ತೂಕದವಳಲ್ವ? ತಾಯಿಗೆ ಸಮಾನವಾದ ಶರೀರದ ಪೋಷಣೆ ಎಲ್ಲಿರಕ್ಕೆ ಸಾಧ್ಯ? ಹಾಗಾಗಿ ಸಹನೆಯಿಂದ, ಸಹನೆ ಎನ್ನುವುದು ಸೊಬಗು ಅಂತ ಹೇಳ್ತಾರೆ. ಸಹನೆಯೇ ಜಪ, ತಪ, ದಾನ, ಧರ್ಮ. ಈ ಸಹನೆಯೇ ಶಾಶ್ವತ ಸುಖ ಕೊಡುವಂಥದ್ದು. ಹಾಗಾಗಿ ಸಹನೆ ಎಲ್ಲರಿಗೂ ಹಿತಕರವಾದ್ದು, ನಿಮಗೂ ಕೂಡ. ನೀವು ಸಹನೆಯಿಂದ ತಪಸ್ಸನ್ನು ಮಾಡಿ. ಮನಸ್ಸು ಅಧೀನದಲ್ಲಿದ್ದರೆ ಬಾಹ್ಯದಲ್ಲಿ ಭಯ ಇರೋದಿಲ್ಲ ಅಲ್ವಾ? ದೇಹಾಭಿಮಾನವು ಬಂಧವು, ಅಭಿಮಾನ ತ್ಯಾಗವೇ ಮುಕ್ತಿ. ಹಾಗಾಗಿ ನಿಮ್ಮ ದೇಹದ ಬಗ್ಗೆ ಯೋಚನೆ ಮಾಡದೆ ಕಠಿಣತರವಾದ ತಪಸ್ಸನ್ನು ಆಚರಿಸಿ ಅಂದಾಗ ಆ ಮುದ್ದು ಮಕ್ಕಳು ತಪ ಮಾಡಲು ಹೊರಟರು. ಮುದ್ದು ಕಂದರು ಬ್ರಹ್ಮ ಹರಿ ಶಿವರು ತಪಗೈದು ಎದ್ದು ಬಾ ಅಮ್ಮ ಬಾ ಪೊರೆ ಬಾ ಎಂದು ಗೋಳಿಟ್ಟು ಶುದ್ಧ ಮನದಿಂ ತಪವಗೈದಿರಲು.
ಮನಮೆಚ್ಚಿ ಮಮತೆಯಾಂತ ಆ ದೇವಿಯು ಎದ್ದವಳೇ ಬಹಳ ಬಳಲಿಹ ಮಕ್ಕಳೆಡೆಗೈದಿ ಪೊದ್ದಿರ್ದ ಸೀರೆ ಸೆರಗನು ಕಟಿಗೆ ಸಿಕ್ಕಿಸುತ್ತ ಮಕ್ಕಳೆಡೆಗೈದಿ ಮುದ್ದು ಮೊಗದಲ್ಲಿ ಬೆವರ ಮುತ್ತುಗಳು ಸುರಿದಿರಲು ನಿರಿವಿಡಿಯುತ ಓಡೋಡಿ ಸೀರೆ ಸೆರಗನು ಕಟಿಗೆ ಸಿಕ್ಕಿಸುತ್ತ ಬಂದಳು. ವಿಶ್ವದ ಯಾತ್ರೆಯಲ್ಲಿ ಮುಗುಳುನಗೆಯ ಯಾತ್ರೆ ಅಂದರೆ ಮಗು ಅಂತ ಹೇಳ್ತಾರೆ. ಮಗು ಅಂದರೆ ಕೈಗೆ ಸಿಗುವ ಘನೀಕರಿಸಿದ ದೈವಿಕತೆ ಅಂತ ಹೇಳ್ತಾರೆ. ಅಂತಹ ಮಕ್ಕಳನ್ನು ಬಿಟ್ಟು ಹೋದ ತಾಯಿಯ ಮನಸ್ಸು ಸುಮ್ಮನಿರೋದಕ್ಕೆ ಸಾಧ್ಯವೇ? ಅವರ ಪರಿಶುದ್ಧವಾದ ತಪಸ್ಸಿಗೆ ಮೆಚ್ಚಿ ಮಮತೆಯಿಂದ ಓಡೋಡಿ ಬರ್ತಾಳಂತೆ. ಸೆರಗನ್ನು ಕಟ್ಟಿಕೊಂಡು ಬೇಗ ಬೇಗ ಬರ್ತಾ ಇದ್ದಾಳೆ. ಮುದ್ದು ಮಕ್ಕಳ ಆ ಬೆವರನ್ನು ತನ್ನ ಸೆರಗಿನಿಂದ ಒರೆಸಬೇಕು ಅಂತ ಏನಾದ್ರು ಓಡಿ ಬರ್ತಾ ಇದ್ದಾಳೋ ಅನ್ನುವ ಹಾಗೆ ಓಡಿ ಬಂದಳು ಮಕ್ಕಳ ಬಳಿಗೆ.